ಜನನೀ ಜನಕಸ್ತತ ತತ್ವೋಪದೇಶಕರ್ತಾರಂ ನತ್ವಾ ಭಕ್ತಿ ಪುರಸ್ಸರಂ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಇಲ್ಲಿಯ ತನಕ ವಿದ್ಯಾನಂದ ಮಹಾಸ್ವಾಮೀಜಿಯವರು ಬಹಳ ಸುಂದರವಾಗಿ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡು ಉಪದೇಶ ಮಾಡಿದರು. ಕರುಣಿಸು ನೀಯನ್ನ ಕರಣ ನಿಕರದೊಳು ವರಪುಣ್ಯ ಅಗಲದಂತೆಲೆ ದೇವಾ. ಪರಮಾತ್ಮನ ಕುರಿತ ಭಕ್ತ ಪ್ರಾರ್ಥನಾ ಮಾಡ್ತಾನೆ, ಹೇ ಪರಮಾತ್ಮ, ನನಗೆ ಈ ಸುಂದರವಾದ ಮನುಷ್ಯ ಜನ್ಮ ಕೊಟ್ಟಿದಿ. ಮನುಷ್ಯ ಜನ್ಮ ಬಂದ ಮೇಲೆ ಈ ಮನುಷ್ಯ ಜನ್ಮದಿಂದ ನಾನು ಧನ್ಯನಾಗಬೇಕು, ನಿನ್ನ ಸಾಕ್ಷಾತ್ಕಾರ ಮಾಡಿಕೊಂಡ ಮುಕ್ತನಾಗಬೇಕು. ಅಂಥ ಯಾವ ಪುಣ್ಯವಾಗುವಂಥ ಒಂದು ಸಾಧನೆಗಳದ ನಮ್ಮಲ್ಲಿ ಕೊಟ್ಟಿದಿ. ಅವು ಯಾವ ಒಂದು ಶರೀರ, ಆಮೇಲೆ ಮಾತು, ಮನಸ್ಸು, ಇವು ಮೂರು ಎಲ್ಲರಿಗೂ ಅದಾವ, ಎಲ್ಲರಿಗೂ ಅದಾವ. ಪರಮಾತ್ಮ ಇವನ್ ಮೂರನ್ನು ಕರುಣ ಮಾಡಿ ಕೊಟ್ಟ ಬಿಟ್ಟಾನ. ಶರೀರ ಬಂದದೆ ಎಲ್ಲರಿಗೂ ಗೊತ್ತಾಕತಿ, ಶರೀರ ಬಂದದೆ, ನಾಲಿಗಿದೆ ಮಾತಾಡ್ತೀರಿ ಅದು ಗೊತ್ತಾಕತಿ, ಇದು ಎಲ್ಲರಿಗೂ ಗೊತ್ತಾಕತಿ. ಇನ್ನು ಮನಸ್ಸಿದೆ ಎಲ್ಲ ಎಲ್ಲರಿಗೂ ಗೊತ್ತಾಗೋಲ್ಲ, ಅದು ನಿಮ್ಮ ನಿಮಗಷ್ಟೇ ಗೊತ್ತದು. ಏನು ಮಾತಾಡ್ರಿ ಅನ್ನೋದು ಮಂದಿಗೆ ಗೊತ್ತಾಕತಿ, ಜನರಿಗೆ. ಶರೀರ ಏನು ಮಾಡ್ತದೆ ಅನ್ನೋದು ಎಲ್ಲರಿಗೂ ಗೊತ್ತಾಕತಿ. ನಿಮ್ಮ ಮನಸ್ಸಿನಾಗ ಮಾಡೋದು ಯಾರಿಗೆ ಗೊತ್ತಾಕತಿ? ನಿಮ್ಮ ಮನಸ್ಸಿನಾಗ ಮಾಡ್ತಿರಲ್ಲ ಸಂಕಲ್ಪ, ಏನು ಸಂಕಲ್ಪ ಮಾಡ್ತೀರಿ? ಹೇ ದೇವ್ರ ಪರಮಾತ್ಮ, ನನ್ನ ಹೊಲ ಚೆನ್ನಾಗಿ ಬೆಳೀಲಿಪ್ಪ ಅಂತ ಮನುಷ್ಯನಾಗ ಮಾಡಿರಿ, ಯಾರಿಗೆ ಗೊತ್ತಾತದು? ಯಾರಿಗೂ? ನಿನಗೊಂದು ಗೊತ್ತಾಯಿತು. ನಿನ್ನ ಮನುಷ್ಯನಾಗ ನೀನು ಏನೇನು ಸಂಕಲ್ಪ ಮಾಡ್ತೀಯಲ್ಲ ನಿನಗೊಬ್ಬಗೆ ಗೊತ್ತು. ಒಳ್ಳೆಯದನ್ನು ಸಂಕಲ್ಪ ಮಾಡಿದರೂ ನಿನಗೆ ಗೊತ್ತು, ಕೆಟ್ಟದ್ದನ್ನು ಸಂಸ್ಕಾರ ಮಾಡಿದರೂ ನಿನಗೆ ಗೊತ್ತು, ಹೌದಲ್ಲ? ಒಬ್ಬ ಶತ್ರು ಇದ್ದಪ್ಪ, ವೈರಿ ಇದ್ದ, ನಿನ್ನ ಕಡೆಯಿಂದ ಅವನು ಎದುರ್ಸಕ್ಕೆ ಆಗೋಂಗಿಲ್ಲ. ಶತ್ರು ಇರ್ತಾನೆ, ಅವನು ಎದುರ್ಸಕ್ಕೆ ನಿಮಗೆ ಆಗೋಂಗಿಲ್ಲ. ಆವಾಗ ನಿಮ್ಮ ಮನುಷ್ಯ ಏನು ಮಾಡ್ತಿ? ದೇವರ ಪರಮಾತ್ಮ ಅವನು ಸಾ ನಾಶ ಆಗೋಗ್ಲಿ, ಹಾಳಾಗ್ಲಿ ಅಂತ ಅಂತೀರಿ, ಯಾರಿಗೆ ಗೊತ್ತಾಕೈತಿ? ಹಂಗಂದ್ರೆ ನೀನು ಬಡ ಬಿಡ್ತಾನವ. ನೀನು ನಿನ್ನ ಮನಸ್ಸಿನಾಗ ಹೇಳ್ತಿ. ಇನ್ನೊಬ್ಬ ಸ್ನೇಹಿತ ಇರ್ತಾನೆ, ಬಡವ ಇರ್ತಾನೆ, ನಿನಗೆ ಅತ್ಯಂತ ಪ್ರೇಮ ಇರ್ತಾನೆ. ಪರಮಾತ್ಮ ನೀವು ಬಹಳ ಬಡವದಾನ, ಇವಾಗ ಶ್ರೀಮಂತಿಗೆ ಆಗುವಂಗೆ ಆಶೀರ್ವಾದ ಮಾಡಪ್ಪ ಅಂತ ನೀನು ಸಂಕಲ್ಪ ಮಾಡಿದ್ರೆ ಯಾರಿಗೆ ಗೊತ್ತಾಕೈತಿ? ನಿನಗೆ ಗೊತ್ತಾಕೈತಿ. ಮನಸ್ಸಿನಿಂದ ಮಾಡಿದ್ದು ಇನ್ನೊಬ್ರಿಗೆ ಗೊತ್ತಾಗೋಂಗಿಲ್ಲ, ನಿಮಗಷ್ಟೇ ಗೊತ್ತಾಕೈತಿ. ಶರೀರದಿಂದ ಮಾಡಿದ್ದು ಎಲ್ಲರಿಗೂ ಗೊತ್ತಾಕೈತಿ. ಮಾತಿನಿಂದ ಮಾತಾಡೋದು ಎಲ್ಲರಿಗೂ ಗೊತ್ತಾಕತಿ. ಅದಕ್ಕೆ ಹೇ ಪರಮಾತ್ಮ, ನನಗೆ ಕೆಟ್ಟದ್ದನ್ನು ಮಾಡೋಂಗೆ ಕೊಡಬೇಡ, ಶರೀರದಿಂದನೂ ಕೆ ಪಾಪದ ಕೆಲಸ ಆಗಬಾರದು, ಶರೀರದಿಂದನೂ ಪಾಪದ ಕೆಲಸ ಆಗಬಾರದು, ಪುಣ್ಯದ ಕಾರ್ಯಗಳೇ ಆಗಬೇಕು. ಮಾತಿನಿಂದ ಹೇ ಪರಮಾತ್ಮ ಒಳ್ಳೆಯ ಶಬ್ದ ನುಡಿಯುವಂತೆ ಮಾಡು, ಮಾತು ಒಳ್ಳೆಯ ಶಬ್ದವನ್ನು ನುಡಿಯುವಂತೆ ಮಾಡು, ಪರಮಾತ್ಮ ನಾಮಸ್ಮರಣೆ ಮಾಡುವಂತೆ ಮಾಡು, ಗುರುಗಳ ನಾಮಸ್ಮರಣೆ ಮಾಡುವಂತೆ ಮಾಡು. ಕೆಟ್ಟದ್ದನ್ನು ಮಾತನಾಡಕ್ಕೆ ಕೊಡಬೇಡ. ಕೆಟ್ಟ ಕೆಟ್ಟ ಶಬ್ದಗಳನ್ನು ಮಾತನಾಡಿ ಪಾಪವನ್ನು ಕಟ್ಟಿಕೊಳ್ಳೋದಕ್ಕಾಗ್ತದೆ. ಅದಕ್ಕೆ ಹೇ ಪರಮಾತ್ಮ ನಾಲ್ಗೆ ಕೊಟ್ಟಿದಿ, ಆ ನಾಲ್ಗೆಯಿಂದ ಒಳ್ಳೆಯದನ್ನು ಮಾಡು. ನುಡಿದರೆ ಮುತ್ತಿನ ಹಾರದಂತಿರಬೇಕು. ಬಸವಣ್ಣವ್ರು ಹೇಳ್ತಾರೆ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಅನ್ಬೇಕಂತ ಕೇಳ್ಕೊಂಡಾರ. ಹೇ ಪರಮಾತ್ಮ, ನಾನು ಮಾತನಾಡಿದರೆ ಮಹಾತ್ಮ ಆಡಿದರೆ ಮಹಾತ್ಮರು ನನಗೆ ಹೌದಪ್ಪ ಎಂಥ ಚಂದ ಮಾತಾಡ್ತಾನೆ, ಎಷ್ಟು ಸುಂದರವಾದ ನುಡಿಗಳದಾವು ಅಂತೇಳಿ ಜನರು ಹೊಗಳಬೇಕು. ಮಾತಾಡ್ರೆ ಎಲ್ಲರೂ ಬೈಯುವಂಗಾಗಬಾರ್ದು. ನಾನು ಮಾತಾಡೋದನ್ನ ಕೇಳಿ ಜನರು ಎಂಥ ಕೆಟ್ಟ ಕೆಟ್ಟ ಮಾತಾಡ್ತಾನಪ್ಪ ಮನುಷ್ಯ, ನಾಲ್ಗೆ ಕೊಟ್ಟಾಗ ಇದನ್ನು ಸರಿಯಾಗಿ ಉಪಯೋಗ ಮಾಡೋದಿಲ್ಲಲ್ಲ ಅಂತೇಳಿ ಜನರು ಬೈಬಾರ್ದು. ಜನರು ಹೌದು ಅನ್ನುವಂಗೆ, ಜನರು ಪ್ರೇಮವನ್ನು ನನಗೆ ಕೊಡುವಂಗೆ ಮಾತಾಡೋ ನಾಲ್ಗೆ ಕೊಡು ಅಂತಂದ. ಇವೆಲ್ಲ ಮಾ ಮನುಷ್ಯ ಎಲ್ಲರಿಗೂ ಗೊತ್ತಾಕ್ಕವು. ಮಾತಿನಿಂದನೂ ಗೊತ್ತಾಕೈತೆ, ಶರೀರದಿಂದನೂ ಗೊತ್ತಾಗ್ತದೆ, ಮನಸ್ಸಿನಿಂದ ಯಾರಿಗೂ ಗೊತ್ತಾಗೋಂಗಿಲ್ಲ. ಮನಸ್ಸಿನಾಗ ಹೇ ಪರಮಾತ್ಮ ಎಲ್ಲರಿಗೂ ಸುಖ ಆಗುವಂತೆ ಅನುಗ್ರಹ ಮಾಡು, ಹೇ ಪರಮಾತ್ಮ ಎಲ್ಲರ ಭೂಮಿ ಚೆನ್ನಾಗಿ ಬೆಳೆಯುವಂತೆ ಮಾಡು ಅಂತ ಕೇಳ್ಕೋಬೇಕು. ನಾವು ನಮ್ಮ ಹೊಲ ಒಂದ ಚೆನ್ನಾಗಿ ಬೆಳೀಲಿ, ಉಳ್ಕ್ಯಾರ ಹೊಲ ಏನಾರಾಗಿ ಹೋಗ್ಲಿ ಅನ್ನಬಾರ್ದು. ನಾವು ನೋಡ್ತೇವೆ, ಹೊಲಕ್ಕೆ ನೋಡ್ತೀವಲ್ಲ, ನೋಡಿ ಹೇ ಪರಮಾತ್ಮ ನಾನು ಹೊಲ ಒಂದು ಚೆನ್ನಾಗಿ ಬೆಳಿಬೇಕು, ಉಳ್ಕೆಯವ್ರ ಹೊಲ ಏನಾರಾಗಿ ಹೋಲ್ತದೆ ಹೆಂಗಾರ ಹೋಲ್ತಂತ ಅನ್ನಬಾರ್ದು. ನನ್ನ ಹೊಲನೂ ಬೆಳೆದಂಗೆ ಉಳ್ಕಿಯವ್ರ ಹೊಲನೂ ಚೆನ್ನಾಗಿ ಬೆಳಿಬೇಕು ಅಂತ ಅಂದ್ರೆ ಪುಣ್ಯ ಬರ್ತದೆ. ನಂದೊಂದು ಆಗಲ್ಲ ಅಂತಂದ್ರೆ ಅದರಿಂದ ಪುಣ್ಯ ಬರೋದಿಲ್ಲ, ಪಾಪ ಬರ್ತದೆ. ಅದಕ್ಕೆ ಹೇ ಪರಮಾತ್ಮ ನನಗೆ ಮೂರು ಕರ್ಣ ಕೊಟ್ಟಿದ್ದಿ. ಕರ್ಣ ಅಂದ್ರೆ ಸಾಧನ, ಒಂದು ಶರೀರ, ಎರಡನೇದ್ದು ಮಾತು, ಮೂರನೇದ್ದು ಮನಸ್ಸು. ಈ ತ್ರಿಕರಣಗಳ ಪುಣ್ಯವನ್ನು ಸಂಪಾದನೆ ಮಾಡಬೇಕು. ಹೊರಪುಣ್ಯ ನಗಲದಂತೆಲೆ ದೇವ ಅಂತ ಹೇಳ್ಯಾರ. ಹೇ ಪರಮಾತ್ಮ, ಶ್ರೇಷ್ಠವಾದ ಪುಣ್ಯ ನನ್ನ ಬಿಟ್ಟು ಹೋಗಿರಬಾರ್ದು, ನನ್ನಲ್ಲೇ ಪುಣ್ಯ ಉಳಿಯುವಂಗೆ ಒಳ್ಳೆ ಸದ್ಭಾವಗಳನ್ನು ಕೊಟ್ಟು ಶರೀರದಿಂದ, ವಾಣಿಯಿಂದ, ಮನಸ್ಸಿನಿಂದ ಪುಣ್ಯ ಆಗುವಂತೆ ಅನುಗ್ರಹಿಸು ಅಂತೇಳಿ ಕೇಳ್ಕೊಂಡಾರ ನಿಜಗೊಂಡ್ರು. ಹಾಗೆ ನಾವು ಇರ್ಬೇಕು. ಏನು ಕೊಡಬೇಕಾಗಿಲ್ಲ ಕೈಲಿಂದ, ಏನಪ್ಪ ನಾವು ಹೋದ್ ಕೊಡಬೇಕಾಗಿಲ್ಲ. ಶರೀರದಿಂದ ಒಳ್ಳೇದನ್ನು ಮಾಡ್ರಿ, ಮಠ ಮಂದಿರಕ್ಕೆ ಹೋಗ್ರಿ, ಮಹಾತ್ಮರ ಹತ್ತಿರ ಹೋಗ್ರಿ, ಶರೀರದಿಂದ ಮಹಾತ್ಮರ ಸೇವಾ ಮಾಡ್ರಿ.
ಶರೀರ ಇಲ್ಲ, ನೀವು ಬರ್ಬೇಕಾದ್ರೆ ಇಲ್ಲಿ ಕಾಲು ಇರಬೇಕಲ್ಲ, ಶರೀರ ಬರಬೇಕಲ್ಲ, ನಿಮ್ಮ ಮನೆಯಿಂದ ಇಲ್ಲಿ ಬರಬೇಕಾದ್ರೆ ಕಾಲು ಇರಬೇಕಲ್ಲ. ನಾವು ಮಹಾತ್ಮರ ದರ್ಶನಕ್ಕೆ ಬಂದ್ರೆ ಮಹಾಪುಣ್ಯ ಇದೆ, ದೇವರ ದರ್ಶನಕ್ಕೆ ಹೋದ್ರೆ ಮಹಾಪುಣ್ಯ ಇದೆ, ನಾವು ಮಾಡಿದ ಪಾಪ ಎಲ್ಲ ಹೋಗ್ತದೆ. ಪರಮಾತ್ಮನ ದರ್ಶನಕ್ಕೆ, ಗುರುಗಳ ದರ್ಶನಕ್ಕೆ ಹೋದ್ರೆ ಶರೀರದಿಂದ ಮಾಡಿದ ಪಾಪ ಎಲ್ಲ ಹೋಗ್ತಾವು, ಪುಣ್ಯ ಬರ್ತದೆ, ಪುಣ್ಯ ಬರ್ತದೆ. ಅದಕ್ಕಿಂತ ಸತ್ಸಂಗಕ್ಕೆ ನಾವು ಹೋಗಬೇಕು. ಸತ್ಸಂಗ ಸಿಗುವುದೇ ದುರ್ಲಭ, ಸತ್ಸಂಗ ಸಿಗುವುದೇ ದುರ್ಲಭ, ಸತ್ಸಂಗತಿ ದುರ್ಲಭ ಅಂತ ಹೇಳ್ತಾನೆ ಸುಭಾಷಿತಕಾರ. ಸತ್ಸಂಗತಿ ದುರ್ಲಭ ಅಂತ ಇದೆ ಅಂತ ನೋಡ್ಕೊಂತೀವಲ್ಲ, ಇದು ಸತ್ಸಂಗ ಅಂತಾರೆ ಇದಕ್ಕೆ. ಇದಕ್ಕೆ ಸತ್ಸಂಗ, ಸಂಘ ಅಂದರೆ ಕೂಡುವುದು. ಎಂಥದ್ರಲ್ಲಿ? ಮಹಾತ್ಮರ ಸನ್ನಿಧಾನದಲ್ಲಿ, ಗುರುಗಳ ಸನ್ನಿಧಾನದಲ್ಲಿ ನಾವು ಕೂತ್ಕೊಂಡು ಶ್ರದ್ಧೆಯಿಂದ ಅವರು ಹೇಳುವ ವಾಕ್ಯವನ್ನು ಕೇಳುವುದೇ ಮಹಾಪುಣ್ಯ ಅಂತಾರೆ ಅವರು. ಮಹಾತ್ಮರು ಬಂದಾಗ ಅವರ ಹತ್ತಿರ ಹೋಗಿ ಅವರು ನಮ್ಮ ಭಾವನಾ, ಮಹಾತ್ಮರು ಸಾಕ್ಷಾತ್ ಪರಮಾತ್ಮನ ಸ್ವರೂಪರು, ಭಗವತ್ ಸ್ವರೂಪರು ಅನ್ನೋ ಭಾವನಾ ಮಾಡ್ಕೋಬೇಕು. ಅವರಿಂದ ಬರ್ತಕ್ಕಂಥ ವಾಣಿ ಅದು ಅಮೃತ ಅಂತ ತಿಳ್ಕೊಳ್ಬೇಕು. ಮಹಾತ್ಮರ ವಾಣಿ ಅಮೃತ. ಅಮೃತವನ್ನು ಪಾನ ಮಾಡಿದ್ರೆ ಹೆಂಗೆ ಅಮರ ಆಗ್ತೇವೋ ಹಂಗೆ ಮಹಾತ್ಮರ ಉಪದೇಶ ಕೇಳುವುದರಿಂದ ನಾವು ಧನ್ಯರಾಗ್ತೇವೆ. ಜನನ ಮರಣ ರೂಪ ದುಃಖ ಹೋಗಿಬಿಡ್ತದ. ಮಹಾತ್ಮರ ಉಪದೇಶ ನಾವು ಕೇಳುವುದರಿಂದ ಭಕ್ತಿ ಶ್ರದ್ಧೆಯಿಂದ ಕೇಳಿದರೆ ನಮಗೆ ಬಂದಂಥ ಜನನ ಮರಣ ರೂಪಾತ್ಮಕವಾದಂಥ ಭವದುಃಖ ಏನಿದೆ ಎಲ್ಲ ಆ ದುಃಖ ಹೋಗಿಬಿಡ್ತದೆ. ನಾವು ಮುಕ್ತರಾಗ್ತೇವೆ, ನಾವು ಧನ್ಯರಾಗ್ತೇವೆ. ಆದ್ದರಿಂದ ಮಹಾತ್ಮರ ಸನ್ನಿಧಾನ ಸಿಗುವುದೇ ದುರ್ಲಭ. ದುರ್ಲಭ ದುರ್ಲಭವಾದಂಥ ಇಂಥ ಸತ್ಸಂಗ ನಾವು ತಪ್ಪಿಸಿಕೊಳ್ಳಬಾರ್ದು. ಬಂದು ಶ್ರದ್ಧೆಯಿಂದ ಅವ್ರು ಹೇಳುವ ಉಪದೇಶವನ್ನು ನಾವು ಕೇಳಿದರೆ ನಾವು ಧನ್ಯರಾಗ್ತೀವಿ. ನಮ್ಮ ಪಾಪ ಎಲ್ಲ ಪರಿಹಾರ ಆಗ್ತದೆ, ನಾವು ಪವಿತ್ರರಾಗ್ತೀವಿ, ಪರಿಶುದ್ಧರಾಗ್ತೀವಿ. ಅದಕ್ಕೋಸ್ಕರವಾಗಿ ನಿಜಗಳು ಹೇಳ್ತಾರಲ್ಲ, ಶರೀರದಿಂದಲೂ ಪುಣ್ಯ ಆಗುವಂತೆ ಮಾಡು ಪರಮಾತ್ಮ. ಪರಮಾತ್ಮ ಪ್ರಾರ್ಥನೆ ಮಾಡ್ತಾರೆ, ಶರೀರದಿಂದಲೂ ಪುಣ್ಯ ಆಗುವಂತೆ ಮಾಡು, ಮಾತಿನಿಂದಲೂ ಪುಣ್ಯ ಆಗುವಂತೆ ಮಾಡು, ಮನಸ್ಸಿನಿಂದಲೂ ಪುಣ್ಯ ಆಗುವಂತೆ ಮಾಡು, ಪಾಪ ಆಗುವಂತೆ ಮಾಡಬೇಡ, ನನ್ನ ಮನ ನನಗೆ ಬುದ್ಧಿ ಕೊಡಬೇಡ ಅಂತಾನೆ ಅವರು. ಅವುಗಳನ್ನು ಕೊಡಬೇಡ, ಒಳ್ಳೆಯದನ್ನು ಕೊಡು ಅಂತ. ಹೀಗೆ ನಾವು ಮಹಾತ್ಮರ ದರ್ಶನಕ್ಕೆ ಹೋದರೆ ಮಹಾಲಾಭ ಇದೆ, ಮಹಾಲಾಭ ಇದೆ. ಅಷ್ಟು ಲಾಭ ಇನ್ನು ಯಾವುದರಿಂದಲೂ ಸಿಗಂಗಿಲ್ಲ. ಮಹಾತ್ಮರ ದರ್ಶನದಿಂದ, ಅವ್ರ ಉಪದೇಶದಿಂದ ನಾವು ಪಡೆಯತಕ್ಕಂಥ ಲಾಭ ಇದೆಯಲ್ಲ, ಆ ಲಾಭದ ಮುಂದೆ ಇನ್ನು ಯಾವ ಲಾಭನೂ ಇಲ್ಲ. ಶ್ರೇಷ್ಠವಾದ ಲಾಭ ಅದು, ಶ್ರೇಷ್ಠವಾದ ಲಾಭ ಯಾವುದು? ಜನನ ಮರಣ ಅನ್ನುವ ಭವದುಃಖ ದೂರ ಆಗ್ತದೆ. ಜನನ ಮರಣ ಅನ್ನುವ ಇದು ಭವದುಃಖ. ಈ ಭವದುಃಖ ದೂರ ಆಗಬೇಕಾದ್ರೆ ಮಹಾತ್ಮರ ಉಪದೇಶದಿಂದ.
ಮಹಾತ್ಮರ ವಚನವನ್ನು ನಾವು ಕೇಳುವುದರಿಂದ ನಾವು ಶ್ರದ್ಧೆಯಿಂದ ಕೇಳಬೇಕು, ಭಕ್ತಿಯಿಂದ ಕೇಳಬೇಕು. ಕೇಳಿದ್ರೆ ನಮ್ಮ ದುಃಖ ಎಲ್ಲ ದೂರ ಆಗಿಬಿಡ್ತದೆ, ನಾವು ಅಮರರಾಗ್ತೀವಿ. ಅದಕ್ಕೋಸ್ಕರವಾಗಿ ಕರ್ಣ ನಿಖರದೊಳು ಅಂತ ನಿಜ. ಕರ್ಣ ನಿಖರ ಅಂದ್ರೆ ಮೂರರಿಂದಲೂ ಕೂಡ ನನಗೆ ಪುಣ್ಯವನ್ನೇ ಆಗಬೇಕು, ಪಾಪ ಅಂತೂ ಘಟಿಸಬಾರದು, ಪಾಪ ಅಂತೂ ಘಟಿಸಬಾರದು ಅಂತಾರೆ ಅವರು. ಹಾಗೆ ಈ ಶರೀರವನ್ನು ದೇಹ ಇರುವೊಳಗೆ ಅಂತ ಹೇಳಿದ್ರು ಅವರು. ದೇಹ ಇರುವುದರೊಳಗಾಗಿನೇ ಮಹಾತ್ಮರ ಸನ್ನಿಧಾನಕ್ಕೆ ನಾವು ಹೋಗುವಂತೆ ಆಯುಷ್ಯ ಮೀವದ್ರೋಳ್ ಕಾಯಜ ವಿರೋಧಿ ಗುರುಶಂಭುಲಿಂಗವನ್ನು ಒಲಿಸಿ ಮಾಯನ್ನು ಮೀರಿ ಭವವನ್ನು ಗೆಲುವನೆಂದ ಸಮುದಾಯದ ಅಧಿಕಾರ ಎನ್ನುವುದು ಅಂತ ಹೇಳಿದಾರೆ ನಿಜಗೊಂಡ್ರು. ಆಯುಷ್ಯ ಮೀವದರವಳು ಅಂತ ನನ್ನ ಪ್ರಾಣ ಇರೋದ್ರ ತನಕ ಅಂತ, ಪ್ರಾಣ ಇರುವುದ್ರೊಳಗಾಗಿನೇ, ಶರೀರ ಇರುವುದ್ರೊಳಗ ನಾವು ಶರೀರ ಇದ್ದಾಗ ಬರ್ಬೇಕಾಕತ್ಲ. ಇಲ್ಲ ಶರೀರ ಹೋತಂದ್ರೆ ನಮ್ಮ ಆಯುಷ್ಯ ಎಷ್ಟಿದೆ ಅಲ್ಲ, ಆಯುಷ್ಯ ಎಲ್ಲವೂ ಕ್ಷಣ ಕ್ಷಣವೂ ಕೂಡ ಪುಣ್ಯ ಆಗಿರಬೇಕು. ಪುಣ್ಯದ ಉದಯ ಆಗ್ಬೇಕು ಕ್ಷಣ ಕ್ಷಣದಲ್ಲಿಯೂ ಕೂಡ. ಆಯುಷ್ಯ ಮೀವದರ ಶರೀರ ಇರುವುದ್ರೊಳಗಾಗಿನೇ ಇಂಥ ಸತ್ಸಂಗ ಮಾಡ್ರಿ, ಶಾಸ್ತ್ರ ಪುರಾಣ ಪುಣ್ಯಕಥೆಗಳನ್ನ ಕೇಳ್ರಿ, ಗುರುಗಳ ಉಪದೇಶಗಳನ್ನು ಕೇಳ್ರಿ, ನಿಮ್ಮ ತನು ಮನ ಎಲ್ಲವೂ ಶುದ್ಧಿ ಆಗ್ತದೆ. ನೀವು ಭಗವತ್ ಸಾಕ್ಷಾತ್ಕಾರ ಮಾಡಿಕೊಂಡ ನೀವು ಮುಕ್ತರಾಗ್ತೀರಿ, ಧನ್ಯರಾಗ್ತೀರಿ. ಅದನ್ನು ಪಡ್ಕೊಳ್ಳಕ್ಕೆ ಬಂದದ್ದ ಮನುಷ್ಯ ಜನ್ಮ. ಮನುಷ್ಯ ಜನ್ಮ ಪರಮಾತ್ಮನ ಸಾಕ್ಷಾತ್ಕಾರ ಮಾಡಿಕೊಂಡು ಮುಕ್ತಿಯನ್ನು ಪಡ್ಕೊಳ್ಳೋದಕ್ಕಾಗಿ ಬಂದದ್ದು. ನರಜನ್ಮದಿಂದ ದೇಹದೊಳು ಮಿಗಿಲುಂಟೆ ಅಂತ ನಿಜಗೊಂಡು ಹೇಳಾರ. ಈ ಲೋಕದಾಗ ಅತ್ಯಂತ ಶ್ರೇಷ್ಠವಾದದ್ದು ಯಾವುದಂದ್ರೆ ಮನುಷ್ಯ ಜನ್ಮ. ಈ ಲೋಕದಾಗ ಅತ್ಯಂತ ಶ್ರೇಷ್ಠವಾದದ್ದು, ಪವಿತ್ರವಾದದ್ದು ಯಾವುದಂದ್ರೆ ಮನುಷ್ಯ ಜನ್ಮ. ಈ ಜನ್ಮದಲ್ಲೇ ಭಗವಂತನ ಯಥಾರ್ಥ ಜ್ಞಾನ ಮಾಡ್ಕೊಳಕ್ ಬರ್ತದ, ಮುಕ್ತನಾಗ್ಲಿಕ್ಕೆ ಬರ್ತದ. ಅಂಥ ಮುಕ್ತಿಯ ದ್ವಾರ ಇದು. ಇದು ಮೋಕ್ಷವನ್ನು ಪಡೆಯಲಿಕ್ಕೆ ಬಂದಂಥ ದ್ವಾರ. ಅಂದರೆ ಅರಮನೆಗೆ ಹೆಂಗೆ ದ್ವಾರ ಮನೆಗೆ ಹೋಗಕ್ಕೆ ಹೋಗ್ತತ್ಲ, ನಿಮ್ಮ ಮನೆಗಳಿಗೆಲ್ಲ ಬಾಗಿಲು ಇರ್ತದಲ್ಲ ಒಳಗೆ ಹೋಗಕ್ಕೆ, ಹಂಗೆ ಮೋಕ್ಷ ಸುಖ. ಮೋಕ್ಷ ಅಂದ್ರೆ ಏನು? ಸುಖ ಅಂತ, ಶಾಶ್ವತವಾದ ಸುಖ. ಮೋಕ್ಷ ಮೋಕ್ಷ ಅಂದರೆ ಶಾಶ್ವತವಾದ ಸುಖ, ನಿತ್ಯವಾದ ಸುಖ, ನಮ್ಮನ್ನು ಬಿಟ್ಟು ಅಗಲದಂಥ ಸುಖ ಅಂತಾರೆ ಅವರು. ಬಿಟ್ಟು ಅಗಲದಂಥದ್ದು, ನಮ್ಮನ್ನು ಬಿಟ್ಟು ಅಗಲದಂಥ ಸುಖ ಯಾವುದು? ಮೋಕ್ಷ. ಆ ಮೋಕ್ಷ ದ್ವಾರ ಯಾವುದು ಅಂದರೆ ಮಹಾತ್ಮರ ಸನ್ನಿಧಾನ. ಮೋಕ್ಷಕ್ಕೆ ನಾವು ಹೋಗಬೇಕಾದ್ರೆ, ಆ ಸುಖವನ್ನು ಪಡ್ಕೊಳ್ಳಬೇಕಾದ್ರೆ ಮೋಕ್ಷ ದ್ವಾರ ಮಹಾತ್ಮರ ಉಪದೇಶ, ಮಹಾತ್ಮರ ಸನ್ನಿಧಾನ. ಅಂಥ ಮಹಾಪುರುಷರ ಜ್ಞಾನಿಗಳ ಸನ್ನಿಧಾನಕ್ಕೆ ನಾವು ಹೋದದ್ದಾದರೆ ನಾವು ಈ ಮಾನುಷ ಜನ್ಮವನ್ನು ಸಾರ್ಥಕ ಮಾಡ್ಕೊಳ್ತೇವೆ. ಇದೇ ಜನ್ಮದಲ್ಲಿ ಮೋಕ್ಷ ಆದರೆ ಧನ್ಯರೇ ನಾವು. ಅದು ಆಗದಿದ್ದರೂ ಕೂಡ ನಮ್ದು ಅದರಿಂದ ಮತ್ತೆ ಇನ್ನೂ ಉತ್ತಮವಾದಂಥ ಲೋಕಗಳ ಪ್ರಾಪ್ತಿ ಆಗ್ತಾವಂತಾರೆ ಅವರು. ಸತ್ಸಂಗ ಇದು ಯಜ್ಞ ಇದ್ದಂಗೆ, ಜ್ಞಾನ ಯಜ್ಞ ಇದು. ಯಜ್ಞ ಮಾಡಿದ್ರೆ ಹೆಂಗೆ ಪುಣ್ಯ ಬರ್ತದಲ್ಲ, ಅನೇಕ ಅಶ್ವಮೇಧಾದಿ ಯಜ್ಞಗಳು ಮಾಡಿದ್ರೆ ಯಾತಕ್ಕೆ ಪುಣ್ಯ ಬರಲ್ಲ ಅಂತೇಳಿ. ಅಶ್ವಮೇಧಾದಿ ಮಹಾಯಜ್ಞ ಯಾಗಾದಿಗಳನ್ನು ಮಾಡುವುದರಿಂದ ಪುಣ್ಯ ಬರ್ತದ. ಬರೇ ಪುಣ್ಯ ಬಂತಷ್ಟೇ, ಮೋಕ್ಷ ಆಗಲಿಲ್ಲ.
ಮೋಕ್ಷ ಆಗಲಿಲ್ಲ. ಆದರೆ ಇಂಥ ಸತ್ಸಂಗ ಇದೆಯಲ್ಲ, ಇದು ಜ್ಞಾನ ಯಜ್ಞ. ಇದು ಸತ್ಪುರುಷರ ಸನ್ನಿಧಾನದಲ್ಲಿ ಬಂದ, ಜ್ಞಾನಿಗಳ ಸನ್ನಿಧಾನದಲ್ಲಿ ಬಂದ ನಾವು ಶ್ರದ್ಧೆಯಿಂದ ಕೂತ್ಕೊಂಡ ಉಪದೇಶ ಕೇಳಿದ್ದಾದರೆ ಮಹಾ.